ಬಾಗೇಪಲ್ಲಿ ತಾಲೂಕಿನಾದ್ಯಂತ ಕಳೆದ 2-3 ದಿನಗಳಿಂದ ದಟ್ಟವಾದ ಮಂಜು ಆವರಿಸುತ್ತಿದೆ. ಸೂರ್ಯ ಪಶ್ಚಿಮದಲ್ಲಿ ಮರೆಯಾಗುವ ಮೊದಲೇ ನಡುಕ ಆರಂಭವಾಗುತ್ತಿದೆ. ರಾತ್ರಿಯೆಲ್ಲ ಚಳಿಯ ಆರ್ಭಟ ಮುಂದುವರಿಯುತ್ತಿದೆ. ಸಾಮಾನ್ಯವಾಗಿ ರಾತ್ರಿ ವೇಳೆ ಮಂಜು ಕಡಿಮೆ ಇದ್ದು, ಮುಂಜಾನೆ 5 ಗಂಟೆ ನಂತರ ಮಂಜಿನ ಪ್ರಮಾಣ ಏರಿಕೆಯಾಗಿ ಬೆಳಗ್ಗೆ 9 ಗಂಟೆಯವರೆಗೂ ಆವರಿಸುತ್ತಿದೆ. ಅದರ ನಂತರವೂ ತಂಗಾಳಿಯ ಪ್ರಭಾವ ಬೀರುತ್ತಿದೆ. ಇದರಿಂದಾಗಿ ಮಂಜಿಗೆ ಜನರು ಹೆದರುವಂತಾಗಿದೆ. ಉಷ್ಣತೆಯ ಪ್ರಮಾಣ ಸುಮಾರು ಕನಿಷ್ಠ 14 ಡಿಗ್ರಿ ಸೆಲ್ಸಿಯಸ್ವರೆಗೂ ಇಳಿಯುತ್ತಿದೆ. ಗರಿಷ್ಠ 28ರವರೆಗೆ ಏರುತ್ತಿದೆ. ಬೆಳಗ್ಗೆ 5 ಗಂಟೆಯಿಂದ 8 ಗಂಟೆಯವರೆಗೆ ಮನೆಗಳಿಂದ ಹೊರಬರಲು ಹಿಂದು ಮುಂದು ನೋಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ದ್ವಿಚಕ್ರ ವಾಹನ ಸವಾರರು, ಪಾದಚಾರಿಗಳು ಸ್ವಯಂ ಘೋಷಣೆಯ ನಿರ್ಬಂಧ ಹೇರಿಕೊಂಡಿದ್ದಾರೆ. ಹಾಲು, ದಿನಪತ್ರಿಕೆ ವಿತರಿಸುವವರು, ಬಸ್ ಚಾಲಕರು, ಸಮಯ ಪಾಲಕ ಕರ್ತವ್ಯ ನಿರ್ವಹಿಸುವವರು ಸ್ವೆಟರ್ಗಳನ್ನು ಧರಿಸಿ ಗೊಣಗುತ್ತಲೇ ಅನಿವಾರ್ಯವಾಗಿ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದಾರೆ. ದೂರದ ಪ್ರದೇಶಗಳಿಗೆ ವಾಹನ ಚಲಾಯಿಸುವವರು ದಟ್ಟಣೆಯ ಮಂಜಿನ ಮಬ್ಬಿಗೆ ಅಪಘಾತದ ಆತಂಕವಿದ್ದರೂ ವಾಹನ ಸವಾರಿ ಮಾಡುತ್ತಿದ್ದಾರೆ. ಏಕೆಂದರೆ ಈ ದಟ್ಟವಾದ ಮಂಜು ಸರಣಿ ಅಪಘಾತಗಳಿಗೆ ಆಹ್ವಾನಿಸುವಂತಿದೆ. ಈ ಚಳಿಗೆ ಮಾನವನ ದೇಹದಲ್ಲಿ ರಕ್ತ ಸಂಚಲನೆ ಸೇರಿ ನರಮಂಡಲದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವುದರಿಂದ ವಯೋವೃದ್ಧರು ಬೆಚ್ಚನೆಯ ಉಡುಪು ಧರಿಸಿ ಆದಷ್ಟು ಮನೆಯೊಳಗೆ ಇರುವುದು ಉತ್ತಮ ಎಂದು ತಜ್ಞರು ಸಲಹೆ ನೀಡಿದ್ದಾರೆ. ಹೃದಯ ಸಂಬಂಧಿ ರೋಗಿಗಳು ಚಳಿಯಿಂದ ಅಂತರ ಕಾಪಾಡಿಕೊಳ್ಳಬೇಕಾಗಿದೆ. ಇಲ್ಲವಾದರೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಬಹುತೇಕ ಗ್ರಾಮಗಳಲ್ಲಿ ಬೀದಿಗೆರಡು ಕಡೆಯಾದರೂ ಒಣಹುಲ್ಲು, ಸೌದೆಗೆ ಬೆಂಕಿ ಹಾಕಿ ಮೈ ಒಡ್ಡಿ ಬೆಚ್ಚಗಿರಲು ಕಸರತ್ತು ನಡೆಸುತ್ತಿದ್ದಾರೆ. ಬೆಂಕಿಯ ಸುತ್ತ ಜನ ಕೂತು ಬೆಂಕಿ ಕಾಯಿಸಿಕೊಳ್ಳುತ್ತಿದ್ದಾರೆ. Ganesh R, CTV news, Bagepalli.